ವಾಲ್ಮೀಕಿ ಸಮಾಜಕ್ಕೆ ಹಗುರವಾಗಿ ಮಾತನಾಡಿದ ರಮೇಶ್ ಕತ್ತಿಯನ್ನ ಬಂಧಿಸುವಂತೆ ಪ್ರತಿಭಟನೆ. ಅಕ್ಟೋಬರ್ 21ರಂದು ಬುಧವಾರದಂದು ಅಥಣಿ ಪಟ್ಟಣದ ಮಹರ್ಷಿ ವಾಲ್ಮೀಕಿ ಸರ್ಕಲ್ದಲ್ಲಿ ಮಾಜಿ ಸಂಸದ ರಮೇಶ್ ಕತ್ತಿ ಈತ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಜಾತಿ ನಿಂದನೆ ಮಾಡಿದ್ದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಅಥಣಿ ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮೂಲಕ ಸರ್ಕಾರಕ್ಕೆ sc/st ದೌರ್ಜನ್ಯ ಪ್ರಕರಣದಡಿಯಲ್ಲಿ ತಕ್ಷಣ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಅಂತ ಮಾನ್ಯ ಅಥಣಿ ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಸಲ್ಲಿಸುವ ಮೂಲಕ ಆಗ್ರಹಪಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಗಜಾನನ ಮಂಗಸೂಳಿ, ರಮೇಶ್ ಸಿಂದಗಿ, ಸಿದ್ದಾರ್ಥ ಸಿಂಗೆ, ಶಶಿ ಸಾಲ್ವೆ ಮತ್ತು ರಾಜು ಐಹೊಳೆ, ಸತ್ಯಪ್ಪ ಬಾಗೇನ್ವರ್, ರಾವ್ಸಾಬ್ ಐಹೊಳೆ, ನಿತೇಶ್ ಪಟ್ಟಣ್ ವಕೀಲರು ಸುನೀತಾ ಐಹೊಳೆ, ವಿಜಯಕುಮಾರ ಬಡಚಿ ಮತ್ತು ಕುಮಾರ ಗಸ್ತಿ, ಹನುಮಂತ ಅರ್ದಾವೂರ, ರಾಜು ಮತ್ತು ರಾಜಂಗಲೆ, ಕುಮಾರ್ ಐದನ್ನವರ್, ಲಖನ್ ವೈದಂಡೆ ಮತ್ತು ಅಥಣಿ ತಾಲೂಕಿನ ಮುಖಂಡರು, ಎಲ್ಲ ಸಮುದಾಯಗಳ ಮುಖಂಡರು ಹಾಗೂ ವಾಲ್ಮೀಕಿ ಸಮಾಜದ ಬಂಧು ಬಾಂಧವರು ಮತ್ತು ಸಂಘಟನೆಯ ಕಾರ್ಯಕರ್ತರು ಹಾಜರಿದ್ದರು. ವರದಿ ರಾಜು ಎನ್ ನಡುವಿನಮನಿ.
25ರಂದು ಬೆಳಗಾವಿಯಲ್ಲಿ ನಡೆದ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆಯ ಸಂದರ್ಭದಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಸನ್ಮಾನ್ಯ ರಮೇಶ್ ಕತ್ತಿ ಅವರು ಸಮಸ್ತ ವಾಲ್ಮೀಕಿ ಬೇಡರ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಜಾತಿ ನಿಂದನೆ ಮಾಡಿ ಸಾರ್ವಜನಿಕವಾಗಿ ಅವಮಾನಿಸಿದ ಕಾರಣ ನಮ್ಮ ಸಮುದಾಯವನ್ನು ನಿಂದಿಸುವ ಮತ್ತು ಸಮುದಾಯಗಳನ್ನ, ಜಾತಿಗಳನ್ನ ಎತ್ತಿ ಕಟ್ಟಿ ಸಮಾಜದಲ್ಲಿ ಅಶಾಂತಿ, ಗಲಭೆ ಹುಟ್ಟಿಸುವ ಉದ್ದೇಶದಿಂದ ಇಂತಹ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುತ್ತಾರೆ. ಇದು ನಮ್ಮ ಸಮಾಜಕ್ಕೆ ಶೋಭೆ ತರುವಂತದ್ದಲ್ಲ. ಆದ್ದರಿಂದ ಸದರಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ಮತ್ತು ಅಟ್ರಾಸಿಟಿ ಕೇಸನ್ನ ದಾಖಲಿಸಿ ಸಮಾಜದ ಕೀಳುಮಟ್ಟದಾಗಿ ಹೇಳಿಕೆ ನೀಡುವುದನ್ನು ನಿಲ್ಲಿಸುವಂತಾಗಬೇಕು ಮತ್ತು ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಅಟ್ರಾಸಿಟಿ ಕೇಸನ್ನ ದಾಖಲಿಸಬೇಕಂತೇಳಿ ಸಮಸ್ತ ಅಥಣಿ ತಾಲೂಕು ವಾಲ್ಮೀಕಿ ಜನಾಂಗದ ಪರವಾಗಿ ಮತ್ತು ಅನ್ಯ ಧರ್ಮದ ನಮ್ಮ ಸಹೋದರರ ಪರವಾಗಿ ನಾನು ಮಾನ್ಯ ತಹಸೀಲ್ದಾರರಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀನಿ.
ಸರ, ಸರ್, ನಿಂದ್ರಿ. ಸರ, ಸರ, ಸರ್, ಎಲ್ಲರೂ ಅಲ್ಲೇ. ಸರ್, ಸರ್. Okay sir.